ನಮಸ್ಕಾರ ಕರ್ನಾಡು, ನಾನು ನಿಮ್ಮ ವಿನಯ್ ಮಾತಾಡ್ತಿರೋದು. ಏನಪ್ಪ ಅಂದರೆ ಮಾರ್ಕೆಟಲ್ಲಿ ಒಂದು ಹೊಸ ಗಾಡಿ ಲಾಂಚ್ ಆಗಿದೆ, four hundred C C, but ಎಲ್ರಿಗೂ ಕೈಗೆ ಸಿಗೋಂಥ ರೇಟಲ್ಲಿ. ಯಾವುದು ಅಂತ ಎಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಯಾವುದು ಅಂದರೆ N S four hundred. N S four hundred ಏನಪ್ಪ ಅಂದರೆ ನೋಡ್ಲಿಕ್ಕೆ ಲುಕ್ ಎಲ್ಲ same N S four hundred ಅಂದರೆ ಟೂ ಹಂಡ್ರೆಡ್ ಥರನೇ ಇದೆ. ಅಂದ್ರೆ ಎನ್ ಎಸ್ ಫೋರ್ ಹಂಡ್ರೆಡ್ ಒಂದು ಪೂರ್ತಿ ಡೀಟೇಲ್ಸ್ ಕೊಟ್ಬಿಡ್ತೀನಿ ನಿಮಗೆ, ಯಾವ್ಯಾವ ಥರ ಏನೇನು ಅಂತೇಳಿ. ನಿನ್ನೆನೋ ಮೊನ್ನೆನೋ ಲಾಂಚ್ ಆಯ್ತು ಅದು. ಆನ್ ರೋಡ್ ಪ್ರೈಸ್ ಬಂದುಬಿಟ್ಟಿದ್ರದ್ದು ಎರಡು ಲಕ್ಷದ ನಲ್ವತ್ತೈದು ಸಾವಿರನೋ ಒಟ್ಟು ಎರಡೂವರೆ ಅಂದ್ಕೊಳ್ಳಿ, ಆನ್ ರೋಡ್ ಎರಡೂವರೆ ಆಗುತ್ತೆ. ಎಕ್ಸ್ ಶೋರೂಮ್ ಬಂದುಬಿಟ್ಟಿದ್ರದ್ದು ಒಂದು ಲಕ್ಷದ ಎಂಬತ್ತೈದು ಸಾವಿರ ಇದೆ. ಫೋರ್ ಹಂಡ್ರೆಡ್ ಸಿ ಸಿ ಗಾಡಿನ ಒಂದು ಲಕ್ಷದ ಎಂಬತ್ತೈದು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಬಿಡ್ತಾವನೆ. ಆರ್ ಒನ್ ಫೈವ್ ನೀವು ಟಾಪ್ ಮಾಡಲ್ ತಗೊಳಕ್ಕೆ ಹೋದರೆ ಎರಡು ಲಕ್ಷದ ಐವತ್ತಾರು ಐವತ್ತೆಂಟು ಸಾವಿರನ ಆಗುತ್ತೆ ನಿಮಗೆ. ಆ ರೇಟಲ್ಲಿ ಫೋರ್ ಹಂಡ್ರೆಡ್ ಸಿ ಸಿದು ಆನ್ ರೋಡ್ ಸಿಕ್ಬಿಡುತ್ತೆ ನಿಮಗೆ. ಯಾವುದು ಎರಡು ಲಕ್ಷದ ನಲ್ವತ್ತೈದು ಐವತ್ತು ಸಾವಿರಕ್ಕೆ ಸಿಕ್ಬಿಡುತ್ತೆ. ಇನ್ನೇನು ಬೇಕು ಸಸ್ತಾ ಮಾಲಲ್ಲಿ ಮಸ್ತ್ ಪವರ್ ಅಡ್ಡಿ ಅವನವನ ಪಕ್ಕ ದೀಪಾವಳಿ ಮಾಡಿಬಿಡ್ತೈತಿ ಇದು ಇಂಡಿಯಾದಲ್ಲಿ ಮಾತ್ರ, ಅದು ಮಾತ್ರ ನಿಜ. ನೋಡೋಣ ಪೂರ್ತಿ ಡೀಟೇಲ್ಸ್ ಏನಪ್ಪ ಅಂದರೆ ನಿಮಗೆ ಇವಾಗ ಹೇಳ್ತೀನಿ ನೋಡಿ. Three seventy three C C single cylinder liquid cooled engine. ಇದ್ರದ್ದು ಹಾರ್ಸ್ ಪವರ್ ಬಂದುಬಿಟ್ಟು ನಲ್ವತ್ತು ಎಚ್ ಪಿ, ಟಾರ್ಕ್ ಬಂದ್ಬಿಟ್ಟು ಮೂವತ್ತೈದು ಇದೆ ಇದ್ರದ್ದು. ಕಂಪ್ನಿಯವ್ರು ಕ್ಲೈಮ್ ಮಾಡೋ ಪ್ರಕಾರ ಟಾಪ್ ಸ್ಪೀಡ್ ಬಂದುಬಿಟ್ಟು ಒನ್ ಫಿಫ್ಟಿ ಫೋರ್ ಅಂತ ಹೇಳ್ತಾರೆ ಅವರು. ಒನ್ ಫಿಫ್ಟಿ ಫೋರು ಅಂದರೆ ಅವರು ಎಲ್ಲ ಕಂಡೀಷನ್ನು ನೋಡ್ಕೊಂಡು ಹೇಳಿರ್ತಾರೆ. ಸೊ ಗಾಡಿ ವೇಟು ಒನ್ ಸೆವೆಂಟಿ ಫೋರ್ ಇರೋದ್ರಿಂದ ಇದು ಆಲ್ಮೋಸ್ಟ್ ಹತ್ತತ್ರ ಒನ್ ಏಯ್ಟಿ ಅಂತೂ ಆರಾಮ್ ರೀಚ್ ಮಾಡು ರೀಚ್ ಮಾಡುತ್ತೆ ಗಾಡಿ. ಯಾಕಂದರೆ ಪವರ್ ಅಷ್ಟಿದೆ ಗಾಡೀಲಿ. ಮತ್ತು ಸ್ವಲ್ಪ ವೇಟ್ ಕಡಿಮೆ ಇರೋರೆಲ್ಲ ಆದರೆ ಆರಾಮ್ ಒನ್ ನೈಂಟಿ ಒನ್ ಏಯ್ಟಿ ಫೈವ್ ಈ ಥರ ಹೊಡಿಬೋದು ಗಾಡಿನ. ಓಕೆ, ರೋಡಲ್ಲಿ ಹೊಡೆದ್ಬಿಟ್ಟು ನೋಡಿದ ಮೇಲೆ ಗೊತ್ತಾಗೋದು ಅದ್ರದ್ದು ಏನು ರಿಯಲ್ ಪವರ್ ಅಂತ ಹೇಳಿ. ಮೈಲೇಜ್ ಏನವರು ಯಾವುದು ಹೇಳಿಲ್ಲ, ಯಾರು Bajaj ಅವರು ಬರುತ್ತೆ ಅಷ್ಟೇ ಬರುತ್ತೆ ಅಂತೇಳಿ ಮೈಲೇಜ್ ಬಗ್ಗೆ ಏನು ಹೇಳಿಲ್ಲ. ಬಟ್ ಹನ್ನೆರಡು ಲೀಟ್ರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಇದರಲ್ಲಿ ಸಿಕ್ಸ್ ಗೇರ್ ಬರುತ್ತೆ. ಮತ್ತು ಇದರಲ್ಲಿ ಏನಪ್ಪ ಅಂದರೆ ಫೋರ್ ಹಂಡ್ರೆಡ್ ಸಿ ಸಿಗೆ ತಕ್ಕಷ್ಟು ಟೆಕ್ನಾಲಜಿ ಯಾವುದಿಲ್ಲ. ಅಂದರೆ ಆರ್ ಒನ್ ಫೈವ್ ಥರ ಕ್ವಿಕ್ ಶಿಫ್ಟರ್ ಆಗಿರ್ಬೋದು, ಮತ್ತೇನಿಲ್ಲ. ಹಾಗಂತ ಸ್ಲೀಪರ್ ಕ್ಲಚ್ ಇದೆ ಗಾಡೀಲಿ, ಸ್ಲೀಪರ್ ಕ್ಲಚ್ ಕೊಟ್ಟಿದ್ದಾನೆ ಮತ್ತು ಅಡ್ಜಸ್ಟೇಬಲ್ ಲಿವರ್ಸ್ಗಳನ್ನೂ ಕೊಟ್ಟಿದ್ದಾನೆ, ಅದೊಂದು ಚೆನ್ನಾಗಿ ಮಾಡಿದ್ದಾನೆ. ಬಟ್ ಆರ್ ತ್ರೀಯಲ್ಲಿ ಸಹ ನಮಗೆ ಸಿಗಲ್ಲ, ಸ್ಲೀಪರ್ ಕ್ಲಚ್ ಒಂದು ಸಿಗುತ್ತೆ, ಬಟ್ ಕ್ವಿಕ್ ಶಿಫ್ಟರ್ ಆರ್ ತ್ರೀಲೂ ಸಿಗಲ್ಲ, ಅಡ್ಜಸ್ಟಬಲ್ ಲಿವರು ಸಿಗಲ್ಲ. ಆರ್ ತ್ರೀ ಹೋಲ್ಸ್ಕೊಂಡ್ರೆ ಬೆಸ್ಟು, ಎರಡೂವರೆ ಲಕ್ಷದಲ್ಲೇ ಸಿಗ್ತಾ ಇದೆ. ಮತ್ತು four hundred C C single cylinder, ಅದೊಂದು ಬೇಜಾರು ವಿಷಯ. ಟ್ವಿನ್ ಸಿಲಿಂಡ್ರ್ ಆದರೂ ಮಾಡ್ಬೋದಾಗಿತ್ತು. ಪ್ರೈಸ್ ಇನ್ನೂ ಐವತ್ತು ಸಾವಿರ ಜಾಸ್ತಿ ಮಾಡಲಿ, ಇಲ್ಲ ಒಂದು ಲಕ್ಷ ಜಾಸ್ತಿ ಮಾಡಲಿ. ಫೋರ್ ಹಂಡ್ರೆಡ್ ಸಿ ಸಿ ಅಂದರೆ ಟ್ವಿನ್ ಸಿಲಿಂಡ್ರ್ ಇದ್ದಿದ್ರೆ ಸೌಂಡ್ ಒಳ್ಳೆ ಸಖತ್ ಬರ್ತಿತ್ತು. ಓಕೆ, it's okay, ಏನು ಮಾಡಲಿಕ್ಕಾಗಲ್ಲ. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ಚೆನ್ನಾಗಿ ಕೊಟ್ಟಿದ್ದಾನೆ. ಫೋರ್ ಹಂಡ್ರೆಡ್ ಸಿ ಸಿಗೆ ಒನ್ ಸಿಕ್ಸ್ಟಿ ಏಯ್ಟ್ ಏನೋ ಕೊಟ್ಟಿದ್ದಾನೆ. ನಾವು ಹಳ್ಳಿ ರೋಡಲ್ಲೆಲ್ಲ ಆರಾಮಾಗಿ ಹೊಡಿಬೋದು ಗಾಡಿನ.
ಇದೆ ಎಕ್ಸ್ ಶೋರೂಮ್ ಪ್ರೈಸ್ ಬಂದುಬಿಟ್ಟು ಇದ್ರದ್ದು ಒಂದು ಲಕ್ಷದ ಎಂಬತ್ತೈದು ಸಾವಿರ. ಆನ್ ರೋಡ್ ಅಂದರೆ ನಿಮ್ಗೆ ಎರಡು ಐವತ್ತಾಗುತ್ತೆ. ಫ್ರಂಟು ಬಗ್ಗೆ ಫ್ರಂಟ್ ಸೈಡಲ್ಲಿ ಮಾತಾಡೋದಾದರೆ ಫ್ರಂಟ್ ಸೈಡಲ್ಲಿ ನಿಮಗೆ ಫೋರ್ಟಿ ತ್ರೀ ಎಮ್ ಎಮ್ದು front upside down front fork ಸಿಗುತ್ತೆ ನಿಮಗೆ. ಮತ್ತು L E D D R L light ಮತ್ತು L E D projector headlight ಮತ್ತು dual channel A B S ಸಿಗುತ್ತೆ ನಿಮಗೆ. ಮತ್ತು ಇದರಲ್ಲಿ ಟೈಯರ್ ಸೈಜ್ ಬಂದುಬಿಟ್ಟು ಫ್ರಂಟಲ್ಲಿ ಹಂಡ್ರೆಡ್ ಟೆನ್ ಸೆಕ್ಷನ್ನು, ಬ್ಯಾಕ್ ಸೈಡಲ್ಲಿ ಬಂದುಬಿಟ್ಟು ಒನ್ ಫೋರ್ಟಿ ಸೆಕ್ಷನ್ನು. ಅಂದರೆ ಫ್ರಂಟ್ ಸೈಡಲ್ಲಿ ಅಂದರೆ ಎದುರುಗಡೆ ಟೈಯರು ನೂರ ಹತ್ತು, ಬ್ಯಾಕ್ ಸೈಡ್ ಟೈಯರು ನೂರ ನಲ್ವತ್ತಿದೆ. ಸ್ವಿಚೇಬಲ್ ಎ ಬಿ ಎಸ್ ಸಿಗುತ್ತೆ ಇದರಲ್ಲಿ ನಿಮಗೆ. ಎ ಬಿ ಎಸ್ನ ಆಫು ಆನು ಮಾಡ್ಕೋಬೋದು ಆ ಥರ. ಡಿಸ್ಪ್ಲೇ ಬಗ್ಗೆ ಮಾತಾಡೋಣ ನಾವು. ಡಿಸ್ಪ್ಲೇ ಅಂತೂ ಫುಲ್ ಕಲರ್ಫುಲ್ ಆಗಿ ಫೋರ್ ಹಂಡ್ರೆಡ್ ಸಿ ಸಿ ತಕ್ಕಂಗೆ ಕೊಟ್ಟಿದ್ದಾನೆ. ಅದೊಂದು ಅದರಲ್ಲಿ ಏನು ಕಾಂಪ್ರಮೈಸ್ ಮಾಡಿಲ್ಲ, ಅದೊಂದು ಚೆನ್ನಾಗಿದೆ. ರೈಟ್ ಸೈಡಲ್ಲಿ ಒಂದು ಸಣ್ಣದಾಗಿ ಮತ್ತು ಕೊಟ್ಟಿದ್ದಾನೆ, ಅಂದರೆ ನ್ಯಾವಿಗೇಷನ್ ಆಗಿರ್ಬೋದು, ಸ್ವಲ್ಪ ಇನ್ಫಾರ್ಮೇಷನ್ ಆಗಿರ್ಬೋದು, ನಿಮ್ಮ ಟ್ರಿಪ್ ಎ ಬಿ ಸಿ ಮತ್ತು ಅದು ಇದು ಹಾಳು ಮೂಳು ಎಲ್ಲ ಅದರಲ್ಲೇ ಸಿಗುತ್ತೆ ನಿಮಗೆ. ಅದು ಸ್ವಲ್ಪ ಪ್ರೀಮಿಯಮ್ ಆಗಿ ಕಾಣಲ್ಲ, ಯಾಕಂದರೆ ಅದು ಅಂಥ ಪರಿ ಬ್ರೈಟ್ ಇಲ್ಲ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಅದೇ ಥರ ಹೇಳ್ತಾ ಇದ್ದಾರೆ. ಅದೊಂದು ಓಕೆ. ಮತ್ತು ನಿಮಗೆ ಇದರಲ್ಲಿ ಏನೇನಪ್ಪ ಸಿಗುತ್ತೆ ಅಂದರೆ fuel fuel indicator, gear indicator, timing, R P M ಮತ್ತು ಸ್ಪೀಡೋಮೀಟ್ರು. ಮತ್ತು ಇದರಲ್ಲಿ ನಿಮಗೆ ಫೋರ್ ಮೋಡ್ಸ್ ಬರುತ್ತೆ. ಯಾವ್ಯಾವ್ದಪ್ಪ ಅಂದರೆ ರೋಡು, ಸ್ಪೋರ್ಟ್ಸು, ರೇನು ಮತ್ತು ಆಫ್ ರೋಡ್ ಮೋಡ್ಸ್ ಅಂತೇಳಿ. ಇವನ್ನ ನೀವು ವೆದರಿಗೆ ತಕ್ಕಂಗೆ ನೀವೇ ಸ್ವಿಚೇಬಲ್ ಮಾಡ್ಕೋಬೋದು. ಸೈಡಲ್ಲಿ ಬಟನ್ ಕೊಟ್ಟಿದ್ದಾನೆ, ಎಕ್ಸ್ಚೇಂಜ್ ಮಾಡ್ಕೋಬೋದು. ಇದರಲ್ಲಿ ಇನ್ನೂ ಭಾಳ ಇದೆ ಗಾಡಿ ಬಗ್ಗೆ ಹೇಳೋಕ್ಕೆ, ಬಟ್ ಗಾಡಿ ಎದುರುಗಡೆ ಸಿಕ್ಕವಾಗ ಪೂರ್ತಿಯಾಗಿ ಡೀಟೇಲ್ಸಾಗಿ ವಿಡಿಯೋ ಮಾಡ್ತೀನಿ. ನಮಗಿನ್ನೂ ಗಾಡಿ ಸಿಕ್ಕಿಲ್ಲ, ಶೋರೂಮಲ್ಲಿ ಆಗಿರ್ಬೋದು ಎಲ್ಲ ಆಗಿರ್ಬೋದು. ಅವ್ರು ಇನ್ನೂ ಒಂದು ವೀಕು ಇಲ್ಲ ಒಂದು ಟೆನ್ ಡೇಸ್ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಗಾಡಿ ಸಿಕ್ಕ ಕೂಡಲೇ ವಿಡಿಯೋ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಎನ್ ಎಸ್ ಫೋರ್ ಹಂಡ್ರೆಡ್ನ ನಿಮ್ಮ ಎದುರುಗಡೆ ತೊಗೊಂಡು ಬರಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for supporting. Jai Hind, Jai Karnataka ಮಾತೆ.